ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಪುಸ್ತಕದಿಂದ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಟದಿಂದ ನಾವು ಮೈಸೂರು ರುಮಾಲು ಪ್ರಬಂಧವನ್ನು ತೆಗೆದುಕೊಳ್ಳುವ. ಇದು ವಿ ಸೀತಾರಾಮಯ್ಯನವರು ಬರೆದಿರುವಂತಹ ಒಂದು ಪ್ರಬಂಧ ಆಗಿದೆ. ಮೈಸೂರು ರುಮಾಲು ಅಂತ ಹೇಳುವಾಗ ಈ ರುಮಾಲು ಅಂದರೆ ತಲೆಗೆ ಕಟ್ಟಿಕೊಳ್ಳುವಂತಹ ಒಂದು ಮುಂಡಾಸು ಅಂತ ನಾವು ಹೇಳ್ತಾವಲ್ಲ, ಅದುವೇ ಈ ರುಮಾಲಾಗಿರ್ತದೆ. ಆ ಮೈಸೂರಿನ ರುಮಾಲು ಅವರು ಕಟ್ಟಿಕೊಳ್ಳುವ ರೀತಿಯನ್ನು ಇಲ್ಲಿ ಕವಿಯು ವಿವರಿಸ್ತಾರೆ. ಸೀತಾರಾಮಯ್ಯನವರು ಮೈಸೂರಿನ ರುಮಾಲನ್ನು ವಿವರಿಸ್ತಾ ಮೈಸೂರಿನ ಜನರ ಒಂದು ಚಾಕಚಕ್ಯತೆ, ಅದು ಕಷ್ಟಕರವಾಗಿರ್ತದೆ. ಈ ರುಮಾಲನ್ನು ಕಟ್ಟಲಿಕ್ಕೆ ಎಲ್ಲರಿಗೂ ಗೊತ್ತಿರುವುದಿಲ್ಲ. ಅದನ್ನು ತಿಳಿದಂಥವರು, ಅದರಲ್ಲಿ ನೈಪುಣ್ಯತೆಯನ್ನು ಹೊಂದಿದವರು ಮಾತ್ರ ಮಾಡಲಿಕ್ಕೆ ಸಾಧ್ಯ. ಆ ಕೌಶಲ ಗೊತ್ತಿದ್ದರೆ ಮಾತ್ರ ಅದನ್ನು ಮಾಡಲಿಕ್ಕೆ ಸಾಧ್ಯ. ಅದಕ್ಕೂ ಕೂಡ ಕಲಿಬೇಕು, ಪ್ರಾಕ್ಟೀಸ್ ಮಾಡಬೇಕು, ಇಲ್ಲದಿದ್ದರೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಗೊತ್ತಿಲ್ಲದವರು ಮಾಡಿದರೂ ಕೂಡ ಅದು ಕಟ್ಟಿದ ತಕ್ಷಣ ಬೀಳ್ತದೆ ಅಂತ ಅವರಿಲ್ಲಿ ವಿವರಿಸ್ತಾ ಮೈಸೂರನ್ನು ಕೂಡ ವರ್ಣನೆಯನ್ನು ಮಾಡ್ತಾ ಹೋಗ್ತಾರೆ. ನಾವು ಸಾರಾಂಶವನ್ನು ತಿಳ್ಕೊಂಡು ಹೋಗುವ. ಈ ನಾಟಕ, ಪ್ರಬಂಧ, ಕವಿತೆ ಆಗಿರ್ಬೋದು, ಯಾವುದೇ ಒಂದು ಕನ್ನಡದಲ್ಲಿ ಎಲ್ಲ ವಿಷಯಗಳ ಬಗ್ಗೆ ನಮಗೆ ಸ್ವಲ್ಪ ಒಂದು ಸಾರಾಂಶ ಗೊತ್ತಿದ್ದರೆ ಸ್ನಾ ಸಾಕು ಸ್ನೇಹಿತರೆ, ನಾವು ಅದನ್ನು ಆರಾಮ್ಸೆ ಬರ್ಕೊಂಡು ಹೋಗ್ಬೋದು. ನಮಗೆ ಸಂಪೂರ್ಣವಾಗಿ ಪಾಠವನ್ನು ಓದುವಂಥ ಸಮಯದ ಅಭಾವ ಇದ್ದಂಥ ಸಂದರ್ಭದಲ್ಲಿ ಬೇ ಕೇವಲ ಒಂದು ಸಾರಾಂಶವನ್ನು ಓದ್ಕೊಳ್ಳಿ. ಸಾರಾಂಶವನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡು ಸಾರಾಂಶವನ್ನು ಓದ್ಕೊಳ್ಳಿ. ಅದು ಯಾವ ವಿಷಯದ ಬಗ್ಗೆ ಅವರು ಹೇಳ್ತಾ ಇದ್ದಾರೆ ಅಂತ ಒಮ್ಮೆ ನಿಮಗೆ ಅರ್ಥ ಆದರೆ ನಿಮಗೆ ಸುಲಭದಲ್ಲಿ ಬರೀಲಿಕ್ಕೆ ಸಾಧ್ಯವಾಗ್ತದೆ. ಅದರ ಕಾರಣ ನಾವು ಇವತ್ತು ರುಮಾಲು ಎಂಬ ಒಂದು ಮೈಸೂರು ರುಮಾಲು ಎಂಬ ಪ್ರಬಂಧವನ್ನು ಸಾರಾಂಶವನ್ನು ತಿಳ್ಕೊಂಡು ಹೋಗುವ. ಇಲ್ಲಿ ಮೈಸೂರು ರುಮಾಲು ವಿ ಸಿ ಅವರ ಪ್ರಬಂಧ, ಅಂದರೆ ಸೀತಾರಾಮಯ್ಯನವರು ಬರೆದಿರುವಂತಹ ಒಂದು ಪ್ರಬಂಧ. ಅವರು ಮೈಸೂರಿನ ರುಮಾಲನ್ನು ವಿವರಿಸ್ತಾ ಮೈಸೂರಿನ ಸೊಬಗನ್ನು, ಅವರ ಸಂಪ್ರದಾಯಗಳನ್ನು ಕೂಡ ವಿವರಿಸ್ತಾ ವಿವರಣೆಯನ್ನು ನೀಡ್ತಾ ಹೋಗ್ತಾರೆ. ರುಮಾಲನ್ನು ಕಟ್ಟುವುದು ಬಹಳ ಕಷ್ಟಕರವಾದ ಕೆಲಸ. ಆ ಕೌಶಲ್ಯ ಎಲ್ಲರಿಗೂ ಬರುವುದಿಲ್ಲ. ಅಂದರೆ ಅದನ್ನು ಕಟ್ಟಲಿಕ್ಕೆ ಕೂಡ ಪರಿಣಿತಿ ಇರಬೇಕು, ಅಂದರೆ ಅದನ್ನು ಪ್ರಾಕ್ಟೀಸ್ ಮಾಡಿರಬೇಕು. ಸರಿಯಾಗಿ ಗೊತ್ತಿದ್ದವರು ಮಾತ್ರ ರುಮಾಲು ಕಟ್ಟಿದರೆ ಅದು ಸರಿಯಾಗಿ ನಿಲ್ತದೆ, ಇಲ್ಲದಿದ್ದರೆ ಅದು ಬೀಳ್ತದೆ, ಬಿದ್ದು ಹೋಗ್ತದೆ. ಅದಕ್ಕೋಸ್ಕರ ರುಮಾಲು ಎಂಬುದು ಒಂದು ಕೌಶಲ, ಅದನ್ನು ಕಟ್ಟಲಿಕ್ಕೂ ಕೂಡ ಸರಿಯಾಗಿ ಗೊತ್ತಿರಬೇಕು. ಅದರಲ್ಲೂ ಕೂಡ ಬಟ್ಟೆ ಕೂಡ ಅದರಲ್ಲಿ ಅವಲಂಬಿತವಾಗಿದೆ. ಯಾವ್ಯಾವ ಬಟ್ಟೆ, ಕೆನ್ ತುಂಬ ಒಂದು ಜಾರುವಂಥ ಬಟ್ಟೆಯನ್ನು ಉಪಯೋಗಿಸಿದರೆ ಅದು ಬೇಗನೆ ಜಾರಿ ಹೋಗ್ತದೆ. ಅದಕ್ಕೋಸ್ಕರ ಅದರ ಅದನ್ನು ಆಯ್ಕೆ ಮಾಡುವಂಥ ಒಂದು ಬಟ್ಟೆ ಕೂಡ ಸರಿಯಾದ ಒಂದು ಬಟ್ಟೆ ಆಗಿರಬೇಕು ಅಂತೆಲ್ಲ ಇದರಲ್ಲಿ ವಿವರಣೆಯನ್ನು ಕೊಟ್ಟಿರ್ತಾರೆ. ಈ ಒಂದು ಮೈಸೂರು ರುಮಾಲು ಎಂಬುದು ಒಂದು ದರ್ಪ ಒಡ ಒಣ ಆಡಂಬರವೆನಿಸಿದರೂ ಕೂಡ ಅದರ ನಯನಾಜೂಕು ಮತ್ತಾವುದಕ್ಕೂ ಬರುವುದಿಲ್ಲ. ರುಮಾಲಿಗೆ ಸರಿಯಾದ ಗಮನ ನೀಡದಿದ್ದರೆ ಹಲವು ಮುಖ್ಯ ಸಂದರ್ಭಗಳಲ್ಲಿ ಅದು ಪೇಚಿಗೆ ಸಿಕ್ ಸಿಕ್ಕಿಸುತ್ತದೆ. ರುಮಾಲಿನ ಬಟ್ಟೆ ಮತ್ತು ಜರಿಯ ಆಯ್ಕೆಯನ್ನು ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಇವಾಗ ಬಟ್ಟೆಯನ್ನು ಆಯ್ಕೆ ಮಾಡುವಂಥದ್ದು, ಈಗ ರುಮಾಲು ಕಟ್ತೇವೆ, ಕಟ್ಟಲಿಕ್ಕೆ ಹೊರಡಂಥ ಸಂದರ್ಭದಲ್ಲಿ ಯಾವುದೋ ಬಟ್ಟೆಯನ್ನು ಉಪಯೋಗಿಸಿದರೆ ಅದು ಸರಿಯಾಗಿ ನಿಲ್ಲುವುದಿಲ್ಲ, ಅದು ಜಾರಿ ಹೋಗುವಂಥ ಸಂದರ್ಭ ಹೆಚ್ಚು. ಅದಕ್ಕೋಸ್ಕರ ರುಮಾಲನ್ನು ರುಮಾಲನ್ನು ಹಾಕುವಂಥ ಸಂದರ್ಭದಲ್ಲಿ ಅದನ್ನು ಆಯ್ಕೆ ಮಾಡುವಂಥ ಬಟ್ಟೆ ಕೂಡ ಸರಿಯಾದ ಬಟ್ಟೆ ಆಗಬೇಕು. ಹಾಗೆ ಅದರಲ್ಲಿ ಜರಿ ಇರುವಂಥ ಬಟ್ಟೆಯನ್ನು ನೋಡಿಕೊಂಡು ಆಯ್ಕೆಯನ್ನು ಮಾಡಿಕೊಳ್ಬೇಕು. ಮೈಸೂರಿನವರು ಎಲ್ಲ ವಿಷಯದಲ್ಲೂ ಉದಾತ್ತ ಸ್ವಭಾವದವರು. ಅದಕ್ಕೆ ಮುಖ್ಯ ಕಾರಣ ಇಲ್ಲಿನ ಭೋಗ ಸಂಪತ್ತು. ಮೈಸೂರಿನ ರುಮಾಲು ಶುದ್ಧ ಸಂಪ್ರದಾಯಕ್ಕೆ ಸೇರಿದ್ದು. ಅದು ದಕ್ಷಿಣದವರ ದಿಗಂಬರತೆ, ಉತ್ತರದವರ ವಕ್ರತೆ ಎರಡನ್ನೂ ಹೊಂದಿಲ್ಲ. ಮೈಸೂರು ರುಮಾಲು ರಸಿಕತೆ, ಈ ಮೂರು ಅಂಶಗಳು. ರುಮಾಲು ಕಟ್ಟುವ ಬಗೆಯನ್ನು ಯಾರು ಯಾರಿಗೂ ತಿಳಿಸಿಕೊಡಲು ಸಾಧ್ಯವಿಲ್ಲ. ಅದೊಂದು ಅನುಭವ ವೇದ್ಯ ಕಲೆ. ಒಳ್ಳೆಯ ರುಮಾಲನ್ನು ನೋಡಿ ಮೆಚ್ಚಿ ಗೌರವಿಸಬೇಕು. ರುಮಾಲನ್ನು ಕುರಿತು ಹಲವಾರು ಸಲಹೆ ಸೂಚನೆಗಳು ಇವೆ. ರುಮಾಲೆಂದರೆ ಮಂಗಳ ಮರ್ಯಾದೆ ಎರಡನ್ನು ತಂದುಕೊಡುವಂಥದ್ದು. ಅಂದರೆ ಇಲ್ಲಿ ರುಮಾಲನ್ನು ಹಾಕಿಕೊಂಡು ಹೋದರೆ ಅದೊಂದು ಮಂಗಳಕರವಾದಂಥದ್ದು. ಒಳ್ಳೆಯ ಕಾರ್ಯಕ್ರಮಗಳಿಗೆ ನಾವು ರುಮಾಲನ್ನು ಹಾಕಿದರೆ ಅದು ಮಂಗಳಕರವಾದ ಸೂಚನೆಯನ್ನು ನೀಡ್ತದೆ. ಅಷ್ಟೇ ಅಲ್ಲದೆ ಅದಕ್ಕೆ ಅದರದೇ ಆದ ಮರ್ಯಾದೆಯನ್ನು ಕೂಡ ಕೊಡ್ತಾರೆ. ರುಮಾಲನ್ನು ಹಾಕಿದರೆ ಅಂದರೆ ಅದಕ್ಕೆ ನಮಗೆ ಒಂದು ಉತ್ತಮವಾದ ಮರ್ಯಾದೆ ಕೂಡ ಸಿಗ್ತದೆ ಅಂತ ವಿವರಿಸ್ತಾರೆ. ಮಂಗಳ ಮರ್ಯಾದೆ ಎರಡನ್ನು ಕೂಡ ತಂದುಕೊಡುವಂಥದ್ದು ಈ ಮೈಸೂರು ರುಮಾಲು. ಪರಕೀಯರ ಪ್ರಭಾವದಿಂದ ಈ ನಡುವೆ ಮೈಸೂರು ರುಮಾಲನ್ನು ಧರಿಸುವವರ ಪ್ರಮಾಣ ಕಡಿಮೆಯಾಗುತ್ತಲಿದೆ. ಇಂತಹ ಪರಕೀಯರ ದಾಳಿಯನ್ನು ತಪ್ಪಿಸಿಕೊಂಡು ಮೈಸೂರು ರುಮಾಲನ್ನು ಉಳಿಸಿ ಉಪಯೋಗಿಸಿಕೊಳ್ಳುವುದು ಎಲ್ಲರ ಕರ್ತವ್ಯವಾಗಬೇಕು. ಮೈಸೂರಿನಲ್ಲಿ ಈ ರುಮಾಲು ಮೊದಲು ರಾಜರ ಕಾಲದಿಂದಲೇ ಬಂದಿರುವಂಥದ್ದು. ಮೈಸೂರು ರುಮಾಲನ್ನು ಹಾಕಿಕೊಂಡವರಿಗೆ ಅದೊಂದು ಮಂಗಳಕರವಾಗಿ ಕೂಡ ಇದೆ, ಹೌದು, ಮರ್ಯಾದೆ ಕೂಡ ಕೊಡ್ತಾರೆ. ಎಲ್ಲಿ ನಾವು ಹೊರಗೆ ಅಂಗಡಿಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ರುಮಾಲನ್ನು ಹಾಕಿಕೊಂಡವರಿಗೆ ಒಂದು ಮರ್ಯಾದೆ, ಅದರದೇ ಆದ ಗತ್ತು ಗೌರವಗಳು ಕೂಡ ಅದಕ್ಕಿದೆ ಅಂತ ಇಲ್ಲಿ ವಿವರಿಸ್ತಾರೆ. ಅದು ಕ ಹೇಳಿಕೊಡುವಂಥದ್ದಲ್ಲ, ಅದು ತನ್ನೊಳಗೆ ಬರುವಂತಹ ಒಂದು ಕಲೆಯಾಗಿದೆ. ಅದು ಯಾರಿಗೂ ಕೂಡ ಸುಲಭದಲ್ಲಿ ಬರುವುದಿಲ್ಲ. ಅದನ್ನು ಕೂಡ ಸರಿಯಾಗಿ ಕಲಿತುಕೊಂಡ್ರೆ ಮಾತ್ರ ಮೈಸೂರು ರುಮಾಲನ್ನು ಹಾಕ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದು ಮೈಸೂರಿನ ಒಂದು ಇದು ತೋರಿಸ್ಕೊಳ್ತದೆ ಪ್ರತಿಮೆ, ಮತ್ತು ಆ ಒಂದು ಮೈಸೂರಿನ ಅವರ ಒಂದು ಗುಣ ಯಾವ ರೀತಿ ಇದೆ ಅಂತ ಎಲ್ಲ ಇದರಲ್ಲಿ ತಿಳಿಸ್ತದೆ ಅಂತ ಹೇಳುವಂಥದ್ದು. ಆ ಒಂದು ಮೈಸೂರು ರುಮಾಲು ನಮ್ಮ ಈ ಬೇರೆ ಮಾಮೂಲಿ ಬಟ್ಟೆಯನ್ನೆಲ್ಲ ಉಪಯೋಗಿಸಿಕೊಂಡ್ರೆ ಇದು ಕಷ್ಟ ಆಗ್ತದೆ. ಅದಕ್ಕೆ ಅದರದೇ ಆದ ಬಟ್ಟೆ ಇದೆ, ಅದರದೇ ಆದ ಜರಿಯನ್ನು ಕೂಡ ಆಯ್ಕೆ ಮಾಡುವುದು ಉತ್ತಮವಾಗಿದೆ ಅಂತ ಹೇಳುವಂಥದ್ದು. ಅದು ಶುದ್ಧ ಸಂಪ್ರದಾಯಕ್ಕೆ ಸೇರಿರುವಂಥದ್ದು. ಮೈಸೂರು ರುಮಾಲು ಒಂದು ಸಾಂಪ್ರದಾಯಿಕಕ್ಕೆ ಸೇರುವಂತಹ ವಿಷಯ ಅಂತ ಅವರು ಹೇಳುವಂಥದ್ದು. ಮೈಸೂರಿನ ರುಮಾಲಿಗೆ ವಿಶೇಷವೇ ಅದು ಗತ್ತು ಗಸ್ತು ಕೊಡುವಂಥದ್ದು. ಅದು ಮಾಡಬಲ್ಲ ಅವಮಾನ ಸಾಧಾರಣವಾದುದಲ್ಲ, ಅದಕ್ಕೆ ಅವಮಾನ ಮಾಡಬಾರ್ದು. ಮೈಸೂರಿನ ರುಮಾಲಿಗೆ ಅದರದೇ ಆದ ವಿಶೇಷತೆ ಇದೆ. ಸಮಯ, ಸಂದರ್ಭ, ಉತ್ಸವ ಮುಂತಾದ ಕಾಲಗಳಲ್ಲಿ ಬೇಕೆಂದೇ ಕೆಲವೊಮ್ಮೆ ಕೆಟ್ಟು ಹೋಗುವುದೇ ಅದರ ವಿಶೇಷತೆಯಾಗಿದೆ. ಕೆಲವೊಮ್ಮೆ ಕೆಟ್ಟು ಹೋದಂಥ ಸಂದರ್ಭದಲ್ಲಿ ಅದು ಅವಮಾನ ಆಗುವಂಥ ಒಂದು ಸಂದರ್ಭ ಅಂತ ಹೇಳ್ತಾರೆ.
ರೈಲಿಗೆ ಹೊತ್ತಾದಾಗ, ಕಚೇರಿ ಕಾಲ ಮೀರಿದಾಗ, ಸಾಹೇಬರನ್ನು ನೋಡಬೇಕಾದಾಗ, ಒಂದು ಫೋಟೋಕ್ಕೆ ಕುಳಿತುಕೊಳ್ಳುವಾಗ ಆಲಸ್ಯ ತೋರಿಸಿದರೆ ಅಂತಹ ಸಮಯದಲ್ಲಿ ಅದು ಮೆಲ್ಲನೆ ಬಿಚ್ಚಿ ಹೋಗುವಂಥ ಒಂದು ಸಂದರ್ಭ ಕೂಡ ಇರ್ತದೆ. ಮೈಸೂರು ರಾಮ ರಾಜ್ಯ, ಭೋಗರಾಜ್ಯ, ಶೃಂಗಾರ ರಾಜ್ಯ. ಮೈಸೂರಿನ ಭೋಗ ಸಂಪತ್ತಿನನ್ನು ವಿವರಿಸಿ ಅಲ್ಲಿನ ಚೆಲುವು ಚೆ ಬೆಡಗುಗಳ ಧ್ಯಾನ, ಹದವಾದ ವಾಯುಗುಣ, ಶ್ರೀಗಂಧದ ಸೌಗಂಧ ಶ್ರೀಗಂಧದ ಸೌಗಂಧ ಬರುವಂಥದ್ದು, ಮಲ್ಲಿಗೆ ಹೂವು, ವೀಳ್ಯದೆಲೆ, ಬದನೆಕಾಯಿಗಳ ಪರಿಮಳ ಸವಿ, ಈ ರೀತಿಯಾಗಿ ಮೈಸೂರಿನ ಭೋಗ ಸಂಪತ್ತನ್ನು ಕೂಡ ಅದು ವಿವರಿಸ್ತಾ ಹೋಗುವಂಥ ವಿಷಯ ಆಗಿದೆ. ಈ ಮೈಸೂರಿನ ರುಮಾಲನ್ನು ಕಟ್ಟಬೇಕಾದರೆ ಪಾಲಿಸಬೇಕಾದಂಥ ಸೂಚನೆಗಳೇನೆಂದರೆ, ಬಟ್ಲರುಗಳಂತೆ ರುಮಾಲು ಸುತ್ತಬೇಡಿ, ರುಮಾಲಿಗೆ ಅಂಡಾಕಾರ ಬಾರದಂತೆ ನೋಡಿಕೊಳ್ಳಿ, ರುಮಾಲಿನೊಳಗೆ ಸೇರಿರುವ ಕೂದಲು ಗಂಟು ಹೆಚ್ಚಾಗದೇ ಇರಲಿ, ಹಾಗೆಂದು ಬೋಳುತಲೆ ಅಥವಾ ಕೂದಲು ಹೊರಗೆ ಕಾಣದಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು. ರುಮಾಲಿನ ಜರಿ ಹೆಚ್ಚು ಆಗಬಾರದು, ಕಮ್ಮಿಯೂ ಕೂಡ ಆಗಬಾರದು. ಕಮ್ಮಿಯಾದರೆ ಗುಮಾಸ್ತರಂತೆ, ಹೆಚ್ಚಾದರೆ ಸಾಹುಕಾರಂತೆ ಕಾಣುತ್ತದೆ. ಮೈಸೂರು ರುಮಾಲು ಕಟ್ಟಿರುವವರಿಗೆ ಎಲ್ಲರೂ ಮರ್ಯಾದೆಯನ್ನು ಕೊಡ್ತಾರೆ. ಈ ಮೈಸೂರಿನಲ್ಲಿ ಅದು ತುಂಬಾ ಪ್ರಬಲತೆಯನ್ನು ಹೊಂದಿರುವಂಥ ಒಂದು ವಿಷಯ ಆದಂಥದ್ದು ರುಮಾಲು. ಅಲ್ಲಿ ಮೈಸೂರಿನ ರಾಜರುಗಳ ಕಾಲದಿಂದ ಮೈಸೂರು ರುಮಾಲಿಗೆ ಹೆಚ್ಚಿನ ಮರ್ಯಾದೆ ಇತ್ತು. ಅದನ್ನು ಹಾಕಿಕೊಂಡವರಿಗೆಲ್ಲರಿಗೂ ಕೂಡ ಮರ್ಯಾದೆಯನ್ನು ಕೊಡ್ತಾಯಿದ್ರು. ಯಾವ ಅಂಗಡಿಯಲ್ಲೇ ಆಗಲಿ, ಬ್ಯಾಂಕಿನಲ್ಲೇ ಆಗಲಿ, ಬ್ಯಾಂಕ್ ಏನೇ ಆದರೆ ಅಲ್ಲಿ ಸಾಲ ಹುಟ್ಟುತ್ತದೆ. ಬೀದಿಯಲ್ಲಿ ಲಾಲ್ಬಾಗ್ ಗೇಟಿನಲ್ಲಿ ಪೊಲೀಸಿನವರು ಸಲಾಮ್ ಮಾಡ್ತಾರೆ. ಯಾವಾಗ ನಾವು ಪೇಟ ಮರ್ಯಾದೆ ರುಮಾಲನ್ನು ಹಾಕ್ತೇವೆ ಆವಾಗ ಎಲ್ಲ ಕಡೆಯಲ್ಲಿ ಮರ್ಯಾದೆ ಸಿಗ್ತದೆ. ಪೊಲೀಸರು ಕೂಡ ಸಲಾಮ್ ಹೊಡಿತಾರೆ. ಸಭೆಗಳಲ್ಲಿ ಕ್ಷೇಮ ಸಮಾಚಾರ ವಿಚಾರಿಸಿ ಕೈ ಮುಗಿದು ಸ್ವಾಗತಿಸುತ್ತಾರೆ. ಲಂಚ ರುಷ್ ರುಷುವತ್ತುಗಳಿಲ್ಲದೆ ಕೆಲಸವಾಗ್ತದೆ. ಯಾವುದೇ ಲಂಚ ಇಲ್ಲದೆ ಬೇಗ ಬೇಗ ಕೆಲಸ ಕೂಡ ಆಗ್ತದೆ. ತಾನು ತಾಲೂಕು ಅಮಲ್ದಾರರು ಪಕ್ಕದಲ್ಲಿ ಕೂರಿಸಿಕೊಂಡು ಮಾತನಾಡಿಸುತ್ತಾರೆ. ರೈಲಿನಲ್ಲಿ ಟಿಕೆಟ್ ಕಲೆಕ್ಟರ್ ಕೂಡ ತಂಟೆಗೆ ಬರುವುದಿಲ್ಲ. ಹೀಗೆ ಹಲವು ಹತ್ತು ಅನುಕೂಲಗಳನ್ನು ಮೈಸೂರು ರುಮಾಲು ಮಾಡಿಕೊಡುತ್ತದೆ. ಮೈಸೂರು ರುಮಾಲಿಗೆ ಇದೆ ಅಂತ ಇಲ್ಲಿ ಸೀತಾರಾಮಯ್ಯ. ಧನ್ಯವಾದಗಳು ಸ್ನೇಹಿತರೆ.